ನಮಸ್ಕಾರ ಪ್ರಥಮ ಪಿ ಯು ಸಿಯ ವಿದ್ಯಾರ್ಥಿಗಳಿಗೆ. ವಿಜಯಪುರ ಜಿಲ್ಲೆ ಹಲವಾರು ಜಿಲ್ಲೆಗಳಲ್ಲಿ ನಾಳೆ ಎಕನಾಮಿಕ್ಸ್ ಪರೀಕ್ಷೆ ನಡೆಯಲಿದೆ. ಸೊ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ನೀವು ಯಾವ ಕ್ವಶನ್ಸನ್ನು ಓದಬೇಕು, ಹಾಗೆ ಎಮ್ ಸಿ ಕ್ಯೂ ಹೊಂದಿಸಿ ಬರೀ, ಫಿಲ್ ಇನ್ the ಬ್ಲ್ಯಾಂಕ್ಸ್ನ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ನಾಳೆ ಆ, ನಾಳೆ ಇದನ್ನು ಸಂಬಂಧಪಟ್ಟಂಥ ಕೆಮಿಸ್ಟ್ರಿ ಮತ್ತು ಎಕನಾಮಿಕ್ಸ್ ಪರೀಕ್ಷೆ ಇದೆ ವಿಜಯಪುರ ಜಿಲ್ಲೆಯಲ್ಲಿ. ಹಾಗೆ ಹಲವಾರು ಜಿಲ್ಲೆಗಳಲ್ಲಿ ಒಂದು ಕನ್ನಡ ವಿಷಯ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ಇರ್ಬೋದು. ಸೊ ಈ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಹೊಂದಿಸಿ ಪರಿ ಪ್ರಶ್ನೆ ನೋಡೋಣ. ಒಂದನೇ ಪ್ರಶ್ನೆ, ಸಂಪನ್ಮೂಲಗಳ ಪರ್ಯಾಯ ಬಳಕೆಯು ಈ ಸಮಸ್ಯೆಯ ಉದ್ಭವಕ್ಕೆ ಕಾರಣವಾಗುತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಆಯ್ಕೆ ಸಮಸ್ಯೆಗೆ ಕಾರಣವಾಗುತ್ತೆ. ಎರಡನೇ ಪ್ರಶ್ನೆ ನೋಡಿ, ಆವೃತ್ತಿಯು ಬ ಆ, ಬಹುಭುಜಾಕೃತಿಯನ್ನು ಈ ನಿರೂಪಣೆಯನ್ನು ಬಳಸಲಾಗುತ್ತೆ, ಮೇಲಿನ ಎಲ್ಲವೂ ಅಂತ ಹೇಳಬೇಕು. ಮೂರನೇ ಪ್ರಶ್ನೆ, ಭಾರತದಲ್ಲಿ ಪ್ರತಿ ಈ ಕೆಳಗಂಡ ವರ್ಷಕ್ಕೊಮ್ಮೆ ಜನಗಣತಿಯನ್ನು ನಡೆಸಲಾಗುತ್ತೆ, ಪ್ರತಿ ಹತ್ತರಂತೆ. ಆಪ್ಷನ್ಸ್ ಬಿ ಸರಿಯಾದ ಉತ್ತರ ಆಗಿರುತ್ತೆ, ಹತ್ತು ವರ್ಷಕ್ಕೊಮ್ಮೆ ಜನಗಣತಿ ಮಾಡಲಾಗುತ್ತೆ. ನಾಲ್ಕನೇ ಪ್ರಶ್ನೆ, ಚರ್ಮೋದ್ಯಮ ಮತ್ತು ಪ್ರವಾಸೋದ್ಯಮಗಳು ಏನಿರ್ತವೆ? ಕೃಷಿಯೇತರ ಚಟುವಟಿಕೆಗಳಾಗಿರ್ತವೆ. ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. ಐದನೇ ಪ್ರಶ್ನೆ, ಔಪಚಾರಿಕ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಈ ಕೆಳಗಿನ ಯಾವ ಸೌಲಭ್ಯವನ್ನು ಹೊಂದಿರ್ತಾರೆ? ಆಪ್ಷನ್ಸ್ ಬಿ, ಸಾಮಾಜಿಕ ಭದ್ರತಾ ಅನುಕೂಲಗಳನ್ನ ಹೊಂದಿರ್ತಾರೆ. ಇಲ್ಲಿ ಕೊಟ್ಟಿರುವಂಥ ಫಿಲ್ಲಿಂಗ್ ಇನ್ the blanks ಖಾಲಿ ಬಿಟ್ಟ ಸ್ಥಳ ನೋಡ್ಕೊಳ್ಳಿ. ದತ್ತಾಂಶಗಳು, ಸಂಖ್ಯೆಗಳು, ಸಮೀಕರಣ ಡ್ಯಾಶ್ದಲ್ಲಿ ಬಳಸಲ್ಪಡುತ್ತದೆ ಅಂತ ಕೊಟ್ಟಿರ್ತಾರೆ. ಅವಾಗ ಏನು ಮಾಡ್ತೀವಿ ನಾವು? ಆನ್ಸರ್ ಏನು ಮಾಡಬೇಕು? ಅಲ್ಲಿ ಆ, ಸಂಖ್ಯಾಶಾಸ್ತ್ರದಲ್ಲಿ ಬಳಸಲ್ಪಡ್ತೀವಿ. ಘಟಕ ಸ್ತಂಭ ರೇಖಾಚಿತ್ರವನ್ನು ಏನು ಕರಿತೀವಿ ನಾವು ಅಲ್ಲಿ? ಅದಕ್ಕೇನು ಕರಿತೀವಿ ನಾವು? ರೇಖಾಚಿತ್ರಗಳೆಂದು ಕರಿತೀವಿ. ಸಿದ್ಧಪಡಿಸುವಾಗ ನಿ- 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 ನಿರ್ಧರಿತ ಗುಂಪಿನ ಆಯ್ಕೆಯು ಬಹಳ ಮುಖ್ಯವಾಗಿದೆ ಅಂತ ಕ- ಯೋಜನಾ ವರದಿ ಅಂತ ಹೇಳಬೇಕು. ಆಪ್ಷನ್ ಸರಿಯಾದ ಉತ್ತರ ಇರುತ್ತೆ. ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಬೃಹತ್ ಕೈಗಾರಿಕೆಗಳಿಗಿಂತ ಹೆಚ್ಚಾಗಿ ಏನು ಮಾಡ್ತೀವಿ ಅಂದರೆ ನಾವು ಅದನ್ನು ಬಳಸುತ್ತವೆ ಅಂತ ಹೇಳ್ಬೇಕು, ಶ್ರಮವನ್ನು ಬಳಸುತ್ತದೆ ಅಂತ ಹೇಳಬೇಕು. ಭಾರತದಲ್ಲಿ ಮರೆಮಾಚಿದ ನಿರುದ್ಯೋಗವು ಡ್ಯಾಶ್ ವಲಯದಲ್ಲಿ ಹೆಚ್ಚಾಗಿ ಕಾಣಬಹುದು ಅಂದರೆ ಕೃಷಿ ವಲಯದಲ್ಲಿ. ಓಕೆ, ಇಲ್ಲಿ ನಾವು ಹೊಂದಿಸಿ ಬೇರೆ ನೋಡ್ಕೊಳ್ಳಿ. ಜನಗಣತಿ ಏನು ಮಾಡುತ್ತೆ ಅಂದರೆ ಎಲ್ಲ ವ್ಯಕ್ತಿಗಳನ್ನ ಒಳಗೊಂಡಿರುತ್ತೆ. ಆ ಸಮೇಷನ್ ಎನ್ ಅನ್ನೋದು ಏನಿರುತ್ತೆ? ಅದು ಏನು ಮಾಡೋದು? ಪ್ರಾಪ್ತಾಂಕಗಳ ಒಟ್ಟು ಸಂಖ್ಯೆ. ಪಿ ಪಿ ಅಂದರೆ ಇದು ಪ್ರಾಡಕ್ಟ್ ಪ್ರೈಸ್ ಇಂಡೆಕ್ಸ್, ಉತ್ಪಾದಕರ ಬೆಲೆ ಸೂಚ್ಯಂಕ ಅಂತ ಕರಿತೀವಿ. ಪ್ರಧಾನಮಂತ್ರಿ ಏನಾಗಿರ್ತಾರೆ ಅಂದರೆ ಯೋಜನಾ ಆಯೋಗದ ಅಧ್ಯಕ್ಷರಾಗಿರ್ತಾರೆ. ವಿಶ್ವ ಬ್ಯಾಂಕು ಭಾರತ ಮತ್ತು ಜ್ಞಾನ ಆರ್ಥಿಕತೆ ಅಂತ ಇರುತ್ತೆ. ಇದು ನೋಡ್ಕೊಳ್ಳಿ, ಇವು ವೆರಿ ವೆರಿ ಇಂಪಾರ್ಟೆಂಟ್ ಇರ್ತವೆ. ಇಲ್ಲಿ ಒಂದು ಅಂಕದ ಪ್ರಶ್ನೆಯಲ್ಲಿ N C E R T ವಿಸ್ತರಿಸಿ ಬರೆಯಿರಿ ಅಂತ ಇರುತ್ತೆ. ಹಾಗೆ ಸಹಸಂಬಂಧ ಎಂದರೇನು, ಮಾದರಿ ಆಯ್ಕೆ ದೋಷ ಎಂದರೇನು, ಇವು ಇಂಪಾರ್ಟೆಂಟ್. ಗ್ರಾಮೀಣ ಸಾಲ ಎಂದರೇನು? ಹಾಗೆ ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಪ್ರತಿ ಎರಡು ಅಂಕ ಪ್ರಶ್ನೆಯಲ್ಲಿ ಚಲಕದ ವಿಧಗಳನ್ನು ತಿಳಿಸಿ, ಕೇಂದ್ರೀಯ ಪ್ರವೃತ್ತಿಯ ಮಾಪನ ವಿಧಾನಗಳು ಯಾವುವು, ಹಾಗೆ ದತ್ತಾಂಶಗಳ ಮಧ್ಯಾಂಕ ಕಂಡುಹಿಡಿಯುವುದಿರುತ್ತೆ. ಸೊ ಇಲ್ಲಿ ನೋಡಿ, ಈ ರೀತಿ ಕೊಟ್ಟಿರ್ತಾನೆ, ತರಕಾರಿ ಉತ್ಪಾದನೆ ಬೆಲೆ, ತಾಪಮಾನ ಮತ್ತು ಐಸ್ ಕ್ರೀಮ್ಗಳ ಮಾರಾಟ ಈ ರೀತಿ ಕೊಟ್ಟಿರ್ತಾನೆ. ಯೋಜನೆಯನ್ನು ಅಭಿವೃದ್ಧಿಪಡಿಸುವಾಗ ಮೊದಲು ನಾಲ್ಕು ಹಂತಗಳನ್ನು ಬರೆಯಿರಿ. ಇಲ್ಲಿರುವಂಥ ಭಾಗ ಪಿ ನೋಡಿ, ಲೇವಾದಿಗಾರರು ಗ್ರಾಮೀಣ ರೈತರನ್ನು ಹೇಗೆ ಶೋಷಿಸ್ತಾರೆ, ಇದು ವೆರಿ ಇಂಪಾರ್ಟೆಂಟ್ ಇರುತ್ತೆ. ಆ, ಪರಿಸರದ ನಾಲ್ಕು ಕಾರ್ಯಗಳನ್ನು ಹೆಸರಿಸಿ. ಹಾಗೆ ಸ್ವತಂತ್ರ ಸೂ ಆ, ಸೂಚಕದ ಅರ್ಥವನ್ನು ಬರೆಯಿರಿ. ಹಾಗೆ ನಮ್ಮ ದೇಶದ ಪರಿಸರಕ್ಕೆ ಬೆದರಿಕೆ ಕೊಡುವ ಎರಡು ಅಂಶಗಳನ್ನು ತಿಳಿಸಿ. ಇವು ಇಂಪಾರ್ಟೆಂಟ್ ಇರ್ತವೆ. ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳ ಉದಾಹರಣೆ ಕೊಡಿ, ಅವು ಇಂಪಾರ್ಟೆಂಟ್ ಇರ್ತವೆ. ಇಲ್ಲಿರುವಂಥ ಪ್ರಶ್ನೆ ಭಾಗ ಸಿ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಲಾಟರಿ ವಿಧಾನವು ಯಾವಾಗ ಯಾವಾಗಲೂ ಅನಿಶ್ಚಿತ ಯಾದೃಚ್ಛಿಕ ಯಾದೃಚ್ಛಿಕ ಮಾದರಿಯನ್ನು ನೀಡುತ್ತದೆ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ದತ್ತಾಂಶ ವರ್ಗೀಕರಣದ ಕುರಿತು ಟಿಪ್ಪಣಿ ಬರೀರಿ, ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಸೊ ಲೆಕ್ಕ ಇದೆ, ಲೆಕ್ಕ ನೋಡ್ಕೋಬೇಕು. ಇಲ್ಲಿ ನಾಲ್ಕಂಕ ಪ್ರಶ್ನೆಯಲ್ಲಿ ವಸಾಹತುಶಾಹಿಯಲ್ಲಿ ಆಳ್ವಿಕೆಯಲ್ಲಿ ಭಾರತ ಸಂಪತ್ತು ಬಸಿದು ಹೋಯಿತು ಎಂಬುದನ್ನು ಏನೆಂದು ಅರ್ಥೈಸುವಿರಿ? ವೆರಿ ಇಂಪಾರ್ಟೆಂಟ್ ಇರುತ್ತೆ. ಪಂಚವಾರ್ಷಿಕ ಯೋಜನೆಗಳ ಎರಡು ಗುರಿಗಳನ್ನು ವಿವರಿಸಿ. ವಿಶ್ವ ವ್ಯಾಪಾರ ಸಂಘಟನೆ ಕುರಿತು ಟಿಪ್ಪಣಿ ಬರೆಯಿರಿ. ಹಾಗೆ ಇಲ್ಲಿ ಕೊಟ್ಟಂಥ ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಇರ್ತವೆ. ಇಲ್ಲಿ ಲೆಕ್ಕ ಕೊಟ್ಟಿರ್ತಾನೆ, ಸೊ ನಿಮಗೆ ಅಂಕಗಣಿತ ರೇಖಾಚಿತ್ರವನ್ನು ಬರೆದು ಅಲ್ಲಿ ನಾವು ಆಮದು ರಫ್ತನ್ನು ಗುರುತಿಸಬೇಕಾಗತ್ತೆ. ಹಾಗೆ ಈ ಪ್ರಶ್ನೆ ಇಂಪಾರ್ಟೆಂಟ್ ಇರುತ್ತೆ ನೋಡಿ. ಸುಸ್ಥಿರ ಅಭಿವೃದ್ಧಿ ಸಾಧಿಸಲು ಅನುಸರಿಸಿದ ಎರಡು ಮೂರು ತಂತ್ರಗಳನ್ನ ವಿವರಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಹಾಗೆ ಇಲ್ಲೊಂದು ಪ್ರಶ್ನೆ ಇದೆ ನೋಡಿ. ಇಲ್ಲಿ ನಾವು ಸರಾಸರಿ ತಾಪಮಾನ ವ್ಯಾಪ್ತಿನ ಕಂಡುಹಿಡಿಯೋದಾಗಿರುತ್ತೆ. ಹಾಗೆ ನಲವತ್ತೆಂಟನೇ ಪ್ರಶ್ನೆ ನೋಡಿ. ಈ ಕೆಳಗಿನ ಪಟ್ಟಿಯಲ್ಲಿ ಔಪಚಾರಿಕ ಮತ್ತು ಅನೌಪಚಾರಿಕ ಕೆಲಸಗಾರರನ್ನು ಗುರುತಿಸುವುದಾಗಿರುತ್ತೆ. ಅದು ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ ನೋಡಿ. ಈ ಕೆಳಗಿನ ಬ್ಯಾಂಕುಗಳಲ್ಲಿ ಕೃಷಿ, ಕೈಗಾರಿಕಾ, ರಾಷ್ಟ್ರೀಕೃತ, ಖಾಸಗಿ ಮತ್ತು ವಿದೇಶಿ ಬ್ಯಾಂಕ್ಗಳನ್ನ ಗುರುತಿಸುವುದು, ಅದು ವೆರಿ ಇಂಪಾರ್ಟೆಂಟ್ ಇರುತ್ತೆ. ಹಾಗೆ ಇಲ್ಲಿನ ಪ್ರಶ್ನೆ ನೋಡ್ಕೊಳ್ಳಿ, ಎಂ ಸಿ ಕ್ಯೂ. ದೈನಂದಿನ ಜೀವನ ವ್ಯವಹಾರಗಳಲ್ಲಿ ಮಾನವನು ಅಧ್ಯಯನ ಸುತ್ತ ಮತ್ತು ವಿಷಯವನ್ನು ಸೂಚಿಸುತ್ತದೆ ಅಂದರೆ ಅರ್ಥಶಾಸ್ತ್ರ ಆಗಿರುತ್ತೆ. ಪ್ರತಿಕ್ರಿಯೆಯನ್ನು ನೋಡುವಂಥ ದತ್ತಾಂಶ ಸಂಗ್ರಹಕ್ಕೆ ವಿಧಾನ ಅಂದರೆ ವೈಯಕ್ತಿಕ ಸಂದರ್ಶನ. ಭಾರತ ರೈಲು ಸಾರಿಗೆ ಪ್ರಾರಂಭವಾದ ವರ್ಷ ಹದಿನೆಂಟುನೂರ ಐವತ್ತರಲ್ಲಿ ಸ್ಟಾರ್ಟ್ ಆಗುತ್ತೆ. ಇವುಗಳಲ್ಲಿ ಯಾವ ಗುರಿ ಆಗಿರೋದಿಲ್ಲ, ಸ್ವ ಸಾಮರ್ಥ್ಯ ಆಗಿರುತ್ತೆ. ಬಡತನ ರೇಖೆಯು ಇವರನ್ನು ಪ್ರತ್ಯೇಕಿಸುತ್ತದೆ, ಬಡವರು ಮತ್ತು ಬಡವರು ಅಲ್ಲದವರು ಅಂತ ಇರುತ್ತೆ. ಇನ್ನು ಖಾಲಿ ಬಿಟ್ಟ ಸ್ಥಾನ ನೋಡ್ಕೊಳ್ಳಿ. ಅಧಿಕ ವೆಚ್ಚಾಗುವ ಸಂದರ್ಶನ ವಿಧಾನಕ್ಕೆ ವೈಯಕ್ತಿಕ ಸಂದರ್ಶನ. ಗುಣಲಕ್ಷಣಗಳಿಗೆ ಅನುಗುಣವಾಗಿ ದತ್ತಾಂಶಗಳನ್ನು ವರ್ಗೀಕರಿಸುತ್ತದೆ. ಹಾಗೆ ಸ್ವತಂತ್ರ ಪೂರ್ವ ಭಾರತದಲ್ಲಿ ಸೆಣಬಿನ ಕೈಗಾರಿಕೆಗಳು ಭಾಗದಲ್ಲಿ ಅಂದರೆ ಪತ್ ಉತ್ತರ ಭಾಗದಲ್ಲಿ ಹೆಚ್ಚಾಗಿ ಕಾಣ್ತವೆ. ಡಬ್ಲ್ಯೂ ಟಿ ಒ ಅನ್ನೋ ಸ್ಥಾಪನೆ ವರ್ಷ ವಿಶ್ವ ವ್ಯಾಪಾರ ಸಂಘಟನೆ ಕರಿತೀವಿ ನಾವು, ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಬರೀಬೇಕು. ಹತ್ತೊಂಬತ್ತು ನೂರ ತೊಂಬತ್ತೈದರ ಆಳ್ವಿಕೆಯಲ್ಲಿ ಭಾರತ ಭಾರತದಲ್ಲಿ ಲಕ್ಷಾಂತರ ಜನರನ್ನು ನಿರ್ಗತಿಕರಾದರೂ ಮಾಡಿದರು ಅಂತ ಇರುತ್ತೆ. ಇಲ್ಲಿರುವಂಥ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಪೈಲಟ್ ಪೈಲಟ್ ನಕ್ಷೆ ಅನ್ನೋದು ಏನಾಗಿರುತ್ತೆ ಅಂದರೆ ಅದು ಅದು ಒಂದು ಅದೇನು ಮಾಡುತ್ತೆ ಅಂದರೆ ಪೂರ್ವಭಾವಿ ಪ್ರಶ್ನಾವಳಿಯನ್ನು ಕೊಡುತ್ತೆ. ಅಂಚೆಯ ಮೂಲಕ ಪ್ರಶ್ನಾವಳಿ ಅನ್ನೋದು ಪೂರ್ವಭಾವಿ ಪ್ರಶ್ನಾವಳಿ. ಪ್ರಧಾನಮಂತ್ರಿ ಏನಾಗಿರ್ತಾರೆ, ಯೋಜನಾ ಆಯೋಗದ ಅಧ್ಯಕ್ಷರಾಗಿರ್ತಾರೆ. ಭೂ ಸುಧಾರಣೆ ಅನ್ನೋದು ಉತ್ಪಾದಕತೆ ಹೆಚ್ಚಿಸಲು ಕೃಷಿ ಭೂಮಿಯನ್ನು ಅಭಿವೃದ್ಧಿಪಡಿಸುವುದಾಗಿರುತ್ತೆ. ಜನಗಣತಿ ಅನ್ನೋದು ಎಲ್ಲ ವ್ಯಕ್ತಿಗಳನ್ನ ಒಳಗೊಂಡಿರುತ್ತದೆ. ಹಾಗೆ ಸಂಖ್ಯಾಶಾಸ್ತ್ರ ಎಂದರೇನು, ಛಲ ಎಂದರೇನು, I B R ಡಿಯನ್ನು ವಿಸ್ತರಿಸಿ ಅಂತ ಇರುತ್ತೆ ನೋಡಿ. ಇಂಟರ್ನ್ಯಾಷನಲ್ ಅಂದರೆ ಅಂತಾರಾಷ್ಟ್ರೀಯ ಪುನರ್ರಚನೆ ಅಂತ ಕರಿತೀವಿ ನೋಡಿ, ಅದನ್ನು ಬರೀಬೇಕು, ಅದು ಇರುತ್ತೆ ನೋಡಿ, ಅದು ನೋಡ್ಕೊಳ್ಳಿ. ಬ್ರಿಟಿಷ್ ಆಳ್ವಿಕೆಯಲ್ಲಿ ಕಾಲದ ಪ್ರಮುಖ ಕಂದಾಯ ಪದ್ಧತಿ ಅಂದರೆ ಜಮೀನ್ದಾರ ಪದ್ಧತಿ ಮತ್ತು ರೈತವರ ಪದ್ಧತಿಗಳು ಬಂದವು. ಹಾಗೆ ಇಲ್ಲಿರುವ ಪ್ರಶ್ನೆ ನೋಡ್ಕೊಳ್ಳಿ. ಜನಗಣತಿ ಮತ್ತು ಮಾದರಿ ಸಮೀಕ್ಷೆ ನಡುವಿನ ವ್ಯತ್ಯಾಸ ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಮಧ್ಯ ಬಿಂದುವನ್ನು ಹೇಗೆ ಕಂಡುಹಿಡಿಯುತ್ತಾರೆ, ಅದರ ಸೂತ್ರವನ್ನು ತಿಳಿಸಿ. ಇವು ಇಂಪಾರ್ಟೆಂಟ್ ಇರ್ತವೆ. ಸೊ ಆವೃತ್ತಿ ಎಂದರೇನು, ಸಂ ಸ್ತಂಭ ರೇಖಾಚಿತ್ರದ ವಿಧಗಳು ಯಾವುವು, ಅವು ಇಂಪಾರ್ಟೆಂಟ್ ಇರ್ತವೆ. ಇಲ್ಲಿ ಮೂಲ ಸೌಕರ್ಯಗಳು ಯಾವುವು, ಹಾಗೆ ಇವು ಇಂಪಾರ್ಟೆಂಟ್ ಇರ್ತವೆ. ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗೆ ಉದಾಹರಣೆ ಕೊಡಿ. ಸಣ್ಣ ಪ್ರಮಾಣದ ಕೈಗಾರಿಕೆಗಳ ಎರಡು ಪ್ರಯೋಜನಗಳನ್ನು ಬರೆಯಿರಿ. ಓಕೆ, ಗ್ರಾಮೀಣ ಪ್ರದೇಶದ ಬಡವರೆಂದರು ಯಾರು, ಉದಾಹರಣೆ ಕೊಡಿ. ಇಲ್ಲಿಂದ ಪ್ರಶ್ನೆ ಇಂಪಾರ್ಟೆಂಟ್ ಇದೆ. ಇಲ್ಲೊಂದು ಪ್ರಶ್ನೆ ಇದೆ, ಲಾಟರಿ ವಿಧಾನವು ಯಾವಾಗಲೂ ಅನಿಶ್ಚಿತೆಯನ್ನು ಮಾದರಿ ನೀಡುತ್ತದೆ, ಅದು ವಿವರಿಸಿ. ಹಾಗೆ ದತ್ತಾಂಶಗಳ ವರ್ಗೀಕರಣದ ಕುರಿತು ಟಿಪ್ಪಣಿ ಬರೆಯಿರಿ, ಅವು ಇಂಪಾರ್ಟೆಂಟ್ ಇರ್ತವೆ. ಬ್ರಿಟಿಷ್ ಆಳ್ವಿಕೆಯಲ್ಲಿ ಭಾರತದ ಕರಕುಶಲ ಕುಶಲ ಕೈಗಾರಿಕೆಗಳು ನಾಶವಾದ ಎಂಬುದನ್ನು ಹೇಳಿಕೆ ಸಮರ್ಥಿಸಿ ಟ್ವಿಸ್ಟಾಗಿ ಕೇಳಿದ್ದಾರೆ. ಹಾಗೆ ಇಲ್ಲೊಂದು ಹೊಸದ ಸಹಿ ಆಳ್ವಿಕೆಯಲ್ಲಿ ಭಾರತ ಸಂಪತ್ತು ಬಸಿದು ಹೋಯಿತು ಎಂಬುದನ್ನು ಅರ್ಥೈಸುವಿರಿ. ಹಸಿರು ಕ್ರಾಂತಿ ಕುರಿತು ಒಂದು ಲಘು ಟಿಪ್ಪಣಿ ಬರೆಯಿರಿ. ವಿಶ್ವ ವ್ಯಾಪಾರ W T O World Trade Organisation ಸಂಬಂಧಪಟ್ಟಂಥ ಶಾರ್ಟ್ ನೋಟ್ ಬರೀಬೇಕು, ಸೊ ಅದು ನೋಡ್ಕೊಳ್ಳಿ.
ಇಲ್ಲಿ ಭಾರತ ಆರ್ಥಿಕ ಸುಧಾರಣೆಗಳ ಹಿನ್ನೆಲೆ ಕುರಿತು ಬರೆಯೋದು. ಹಾಗೆ ಲೆಕ್ಕ ಕೊಟ್ಟಿರ್ತೀನಿ, ಕೋಷ್ಟಕದ ಭಾಗಗಳನ್ನು ಬರೆಸಿ. ನೋಡಿ, ಕೋಷ್ಟಕದ ಭಾಗಗಳಿವೆ, ಅಡ್ಡ ಶಿರೋನಾಮೆ, ಶ್ರೇಣಿ ಅವು ಅಲ್ಲಿರ್ತವೆ, ಅವನ್ನು ಬರ್ಕೋಬೇಕು. ಅವು ಇವು ಇಂಪಾರ್ಟೆಂಟ್ ಇರ್ತವೆ, ನೋಡ್ಕೊಳ್ಳಿ. ಇಷ್ಟು ನಿಮಗೆ ಎಕ್ಸಾಮ್ಗೆ ಬರ್ತವೆ. ನೋಡಿ, ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಇದೆ, ಬ್ಯಾಂಕನ್ನ ಗುರುತಿಸಿ ಅಲ್ಲಿ ಖಾಸಗಿ ಮತ್ತು ಸರ್ಕಾರದನ್ನು ಗುರುತಿಸಿ ಬರೀಬೇಕಾಗತ್ತೆ. ಇಷ್ಟು ನೋಡ್ಕೊಳ್ಳಿ ನಿಮ್ಮ ಎಕ್ಸಾಮ್ಗೆ, ಆ್ಯನ್ಯುವಲ್ ಎಕ್ಸಾಮ್ಗೆ. ಸೊ ಇಂಗ್ಲೀಷ್ ಮೀಡಿಯಂ, ಭಾರತ್ ಮೀಡಿಯಮಲ್ಲಿ ಕೂಡ ಇವನ್ನ ನೀವು ಬೇಕಾದ್ರೆ ಕಮೆಂಟ್ ಮಾಡಿ, ಅವನು ಕೂಡ ವಿಡಿಯೋ ಮಾಡ್ತೀನಿ ಇಂಗ್ಲೀಷ್ ಮೀಡಿಯಂ ಮತ್ತು ಈಗಾಗಲೇ ಎಮ್ ಸಿ ಕ್ಯೂ ಮತ್ತು ಹೊಂದಿಸಿ ಬರೆಯನ್ನು ಮಾಡಿದ್ದೀನಿ. ಸೊ ಇಷ್ಟು ನೋಡ್ಕೊಳ್ಳಿ, ನಿಮ್ಮ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗುತ್ತೆ ನಾಳೆ.